ಸ್ನೇಹಿತರೆ, I five Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವೇನಾದ್ರೂ ನಮ್ಮ ಚಾನಲ್ಗೆ ಮೊದಲೇ ಬಾರಿಗೆ ವಿಸಿಟ್ ಮಾಡಿದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಂದು ವಿಡಿಯೋಗೆ ನಿಮ್ಮ ಬೆಂಬಲ ಬಹಳ ಮುಖ್ಯವಾಗಿರುವಂತದ್ದು. ನಿಮ್ಮ ಬೆಂಬಲ ಹೀಗೆ ಸದಾ ಕಾಲ ಇರಲಿ, ಹೀಗೆ ಪ್ರೋತ್ಸಾಹ ಮಾಡ್ರಿ ಅಂತ ಹೇಳ್ತೀನಿ. ಅಂದಾಗೆ ಇವತ್ತಿನ ವಿಡಿಯೋ ಬಂದ್ಬಿಟ್ಟು ನ್ಯೂಜಿಲ್ಯಾಂಡ್ ವಿರುದ್ಧ ಪಂದ್ಯದಲ್ಲಿ ಆರು ವಿಶ್ವ ದಾಖಲೆ ಬ್ರೇಕ್ ಮಾಡಿದ್ದಾರೆ ವಿರಾಟ್ ಕೊಹ್ಲಿ. ನನಗನ್ಸುತ್ತೆ ಈ ಅಪ್ಪ ಹಿಂಗೆ ಕ್ರಿಕೆಟ್ ಆಡ್ತಾ ಹೋದ್ರೆ ಹಿಂದೆ ನಡೆದಂತ ಎಲ್ಲ ಕ್ರಿಕೆಟ್ ವಿಶ್ವ ದಾಖಲೆ ಬ್ರೇಕ್ ಮಾಡ್ತಾರೇನೋ ಅಂತ ಅನ್ಸುತ್ತೆ. ನೀವೇನಾದ್ರೂ ವಿರಾಟ್ ಕೊಹ್ಲಿ ಅವರ ಅಭಿಮಾನಿ ಆಗಿದ್ರೆ ವಿಡಿಯೋಕ್ಕೊಂದು ಲೈಕ್ ಮಾಡಿ ಮತ್ತು ಕಮೆಂಟ್ ನಲ್ಲಿ ವಿಕೆ ಅಂತ ಕಮೆಂಟ್. ವಿರಾಟ್ ಕೊಹ್ಲಿ ಅವರ ಅಭಿಮಾನಿ ಯಾರಿಲ್ಲ ಹೇಳಿ ಅಂತ ಪಾಕಿಸ್ತಾನದಲ್ಲಿ ವಿರಾಟ್ ಕೊಹ್ಲಿ ಅಭಿಮಾನಿಗಳಿದ್ದಾರೆ. ಅಂತಹದ್ರಲ್ಲಿ ನಮ್ಮ ಇಂಡಿಯಾದಲ್ಲಿ ಎಣ್ಸೋಕೆ ಸಾಧ್ಯ ಆಗಲ್ಲ. ಅದ್ಭುತ ಫಾರ್ಮ್ನಲ್ಲಿ ವಿರಾಟ್ ಕೊಹ್ಲಿ ಕಿವೀಸ್ ವಿರುದ್ಧದ ಪಂದ್ಯದಲ್ಲಿ ಸಚಿನ್ ತೆಂಡೂಲ್ಕರ್ ಮತ್ತು ಶಿಖರ್ ಧವನ್ ಸೇರಿದಂತೆ ಆರು ವಿಶ್ವ ದಾಖಲೆಗಳನ್ನು ಮುರಿಯುವ ಅವಕಾಶ ಹೊಂದಿದ್ದಾರೆ. ಅವು ಯಾವುವು ಎಂಬುದನ್ನು ಈ ಸುದ್ದಿಯಲ್ಲಿ ನೋಡೋಣ. Champions Trophy ಎರಡ್ ಸಾವಿರದ ಇಪ್ಪತ್ತೈದರ ಲೀಗ್ ಹಂತದ ಕೊನೆಯ ಭಾಗಕ್ಕೆ ತಲುಪಿದೆ. ಟೂರ್ನಿಯ ಕೊನೆಯ ಲೀಗ್ ಪಂದ್ಯ ಟೀಂ ಇಂಡಿಯಾ ಮತ್ತು ನ್ಯೂಜಿಲೆಂಡ್ ನಡುವಿನ ಭಾನುವಾರ ನಡೆಯಲಿದೆ. ಪಾಕಿಸ್ತಾನ ವಿರುದ್ಧದ ನಿರ್ಣಾಯಕ ಪಂದ್ಯದಲ್ಲಿ ಅಜೇಯ ಶತಕ ಗಳಿಸಿರುವ ವಿರಾಟ್ ಕೊಹ್ಲಿ ಅದ್ಭುತ ಫಾರ್ಮ್ಸ್ ನಲ್ಲಿ ಇದ್ದಾರೆ. ಈಗ ಕಿವೀಸ್ ವಿರುದ್ಧದ ಪಂದ್ಯದಲ್ಲಿ ಸಚಿನ್ ತೆಂಡೂಲ್ಕರ್ ಮತ್ತು ಶಿಖರ್ ಧವನ್ ರೆಕಾರ್ಡ್ ಸೇರಿ ಆರು ದಾಖಲೆಗಳನ್ನು ಮುರಿಯುವ ಅವಕಾಶ ಅವರ ಮುಂದಿದೆ. ಕೊಹ್ಲಿ ನ್ಯೂಜಿಲೆಂಡ್ ವಿರುದ್ಧದ ಪಂದ್ಯದಲ್ಲಿ ಐವತ್ತೆರಡು ರನ್ ಗಳಿಸಿದ್ದಾರೆ. ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಶಿಖರ್ ಧವನ್ ಹಿಂದಕ್ಕೆ ಅತಿ ಹೆಚ್ಚು ರನ್ ಗಳಿಸಿದ ದಾಖಲೆ ಮುರಿದಿದ್ದಾರೆ. ಶಿಖರ್ ಧವನ್ ಹತ್ತು ಪಂದ್ಯದಲ್ಲಿ ಏಳ್ನೂರ ಒಂದು ರನ್ಗಳನ್ನು ಗಳಿಸಿದ್ದಾರೆ. ಅವರ ಅರ್ಧಕ್ಕಿಂತ ಸ್ಕೋರ್ ಒಂದೂರ ಇಪ್ಪತ್ತೈದು ರನ್. ನಂತರದ ಸ್ಥಾನದಲ್ಲಿ ಸೌರವ್ ಗಂಗೂಲಿ ಇದ್ದು ಅವರ ಹದಿಮೂರು ಪಂದ್ಯಗಳಲ್ಲಿ ಆರುನೂರ ಅರವತ್ತೈದು ರನ್ ಸಿಡಿಸಿದ್ದಾರೆ. ಅತ್ಯಧಿಕ ಸ್ಕೋರ್ ನೂರ ನಲವತ್ತೊಂದು. ವಿರಾಟ್ ಕೊಹ್ಲಿ ಹದಿನೈದು ಪಂದ್ಯಗಳು ಆರುನೂರ ಐವತ್ತೊಂದು ರನ್ಗಳು, ಅತ್ಯಧಿಕ ಸ್ಕೋರ್ ನೂರು ರನ್ಗಳನ್ನು ಆಗಿದ್ದು ಮೂರನೇ ಸ್ಥಾನದಲ್ಲಿದ್ದು ಮಿಂಚುತ್ತಿದ್ದಾರೆ. ಒಟ್ಟಾರೆಯಾಗಿ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಅತಿ ಹೆಚ್ಚು ರನ್ ಗಳಿಸಿರುವಂತಹ ಪಟ್ಟಿಯಲ್ಲಿ ವಿರಾಟ್ ಕೊಹ್ಲಿ ಏಳನೇ ಸ್ಥಾನದಲ್ಲಿದ್ದು ಗೇಲ್ ದಾಖಲೆ ಮುರಿಸುವ ಮೂಲಕ ವಿರಾಟ್ ಕೊಹ್ಲಿ ಇನ್ನ ನೂರ ನಲವತ್ತೆರಡು ರನ್ಗಳನ್ನು ಬಾಕಿ ಇದೆ. ಸೆಮಿಫೈನಲ್ ಹಾಗೂ ಫೈನಲ್ ಪ್ರವೇಶಿಸಿದ ಬಳಿಕ ಕೊಹ್ಲಿ ಇನ್ನು ಮೂರು ಪಂದ್ಯಗಳನ್ನು ಆಡಿದ್ದು ಈ ವಿಶ್ವ ದಾಖಲೆ ಮುರಿಯುವ ಅವಕಾಶ ಅದ್ಭುತದಲ್ಲಿದೆ. ಕ್ರಿಸ್ ಗೇಲ್ Champions Trophy ಇತಿಹಾಸದಲ್ಲಿ ಹದಿನೇಳು ಪಂದ್ಯಗಳನ್ನು ಆಡಿದ್ದು ಏಳ್ನೂರ ತೊಂಬತ್ತೊಂದು ರನ್ ಗಳಿಸಿದ್ದಾರೆ. ಎರಡನೇ ಸ್ಥಾನದಲ್ಲಿರುವ ಮಹೇಲಾ ಜಯವರ್ಧನೆ ಇಪ್ಪತ್ತೆರಡು ಪಂದ್ಯಗಳಲ್ಲಿ ಏಳ್ನೂರ ನಲವತ್ತೆರಡು ರನ್, ಶಿಖರ್ ಧವನ್ ಹತ್ತು ಪಂದ್ಯಗಳಿಂದ ಏಳ್ನೂರ ಒಂದು ರನ್ ಗಳಿಸಿದ್ದಾರೆ. ಕುಮಾರ್ ಸಂಗಕ್ಕಾರ ಇಪ್ಪತ್ತೆರಡು ಪಂದ್ಯಗಳಲ್ಲಿ ಆರುನೂರ ಎಂಬತ್ಮೂರು ರನ್, ಸೌರವ್ ಗಂಗೂಲಿ ಹದಿಮೂರು ಪಂದ್ಯಗಳಲ್ಲಿ ಆರುನೂರ ಅರವತ್ತೈದು ರನ್, ಜಾಕ್ವೈಸ್ ಕಾಲಿಸ್ ಹದಿನೇಳು ಪಂದ್ಯಗಳಿಂದ ಆರುನೂರ ಐವತ್ತೈದು ರನ್ ಗಳಿಸಿ ಕೊಹ್ಲಿಗಿಂತ ಮುಂದಿದ್ದಾರೆ. ಸ್ನೇಹಿತರೆ, ನ್ಯೂಜಿಲೆಂಡ್ ವಿರುದ್ಧ ಆಡುವಾಗ ಭಾರತ ಪರ ಅತಿ ಹೆಚ್ಚು ರನ್ ಗಳಿಸಿದ ದಾಖಲೆ ನಿರ್ಮಿಸಿದ ಕೊಹ್ಲಿ ನೂರ ಆರು ರನ್ಗಳ ಅಗತ್ಯವಿದೆ. ಪ್ರಸ್ತುತ ಈ ದಾಖಲೆ ಸಚಿನ್ ತೆಂಡೂಲ್ಕರ್ ಹೆಸರಿನಲ್ಲಿದ್ದು ಅವರು ನಲವತ್ತೆರಡು ಏಕದಿನ ವಿಶ್ವ ಪಂದ್ಯದಲ್ಲಿ ಒಂದ್ ಸಾವಿರದ ಏಳ್ನೂರ ಐವತ್ತು ರನ್ ಗಳಿಸಿದ್ದು ವಿರಾಟ್ ಕೊಹ್ಲಿ ಮೂವತ್ತೊಂದು ಪಂದ್ಯಗಳಲ್ಲಿ ಒಂದ್ ಸಾವಿರದ ಆರುನೂರ ನಲವತ್ತೈದು ರನ್ ಗಳಿಸಿದ್ದಾರೆ. ಅದೇ ರೀತಿ ನ್ಯೂಜಿಲೆಂಡ್ ವಿರುದ್ಧ ಏಕದಿನ ಪಂದ್ಯದಲ್ಲಿ ಅತಿ ಹೆಚ್ಚು ಶತಕಗಳು ಬಾರಿಸಿ ವಿಶ್ವ ದಾಖಲೆ ಬರೆಯುವ ಕೊಹ್ಲಿಗೆ ಒಂದು ಶತಕದ ಅಗತ್ಯವಿದೆ. ಈಗಾಗಲೇ ಆರು ಶತಕಗಳ ಸಿಡಿಸಿರುವ ಅವರು ವೀರೇಂದ್ರ ಸೆಹ್ವಾಗ್ ಮತ್ತು ರಿಕಿ ಪಾಂಟಿಂಗ್ ಜೊತೆಗೆ ಆ ದಾಖಲೆಯನ್ನು ಹಂಚಿಕೊಂಡಿದ್ದಾರೆ. ಈಗ ವಿರಾಟ್ ಮತ್ತೊಂದು ಶತಕ ಸಿಡಿಸಿದರೆ ದಿಗ್ಗಜರು ಮೀಸಲಾದರೆ ಸಚಿನ್ ತೆಂಡೂಲ್ಕರ್ ಹಾಗೂ ಜಯಸೂರ್ಯ ತಲಾ ಐದು ಶತಕ ಸಿಡಿಸಿದ್ದಾರೆ. ವಿರಾಟ್ ಕೊಹ್ಲಿ Champions Trophy ಇತಿಹಾಸದಲ್ಲಿ ಆರು ಬಾರಿ ಅರ್ಧ ಶತಕ ಗಳಿಸಿದ್ದಾರೆ. ಇನ್ನೊಂದು ಶತಕ ಸಿಡಿಸಿದರೆ ಶಿಖರ್ ಧವನ್, ಗಂಗೂಲಿ ಹಾಗೂ ರಾಹುಲ್ ದ್ರಾವಿಡ್ ಅವರ ಹಿಂದಕ್ಕೆ ಅಗ್ರಸ್ಥಾನ ತಲುಪುತ್ತಾರೆ. ಈ ಮೂರು ದಿಗ್ಗಜರು ತಲಾ ಆರು ಅರ್ಧ ಶತಕ ಸೇರಿಸಿದ್ದಾರೆ. ಇನ್ನು ಏಕದಿನ ಪಂದ್ಯಗಳಲ್ಲಿ ಅತಿ ಹೆಚ್ಚು ರನ್ ಗಳಿಸಿರುವ ಆಟಗಾರರ ಪಟ್ಟಿಯಲ್ಲಿ ವಿರಾಟ್ ಕೊಹ್ಲಿ ಮೂರನೇ ಸ್ಥಾನದಲ್ಲಿದ್ದಾರೆ. ನ್ಯೂಜಿಲೆಂಡ್ ವಿರುದ್ಧದ ಪಂದ್ಯದಲ್ಲಿ ಅವರು ಇನ್ನು ನೂರ ಐವತ್ತು ರನ್ ಗಳಿಸಿದರೆ ಅವರು ಕುಮಾರ್ ಅವರನ್ನು ಹಿಂದಿಕ್ಕಿ ಎರಡನೇ ಸ್ಥಾನಕ್ಕೆ ಏರುತ್ತಾರೆ. ಸಚಿನ್ ತೆಂಡೂಲ್ಕರ್ ಹದಿನೆಂಟು ಸಾವಿರದ ನಾಲ್ಕುನೂರ ಇಪ್ಪತ್ತಾರು ರನ್ಗಳೊಂದಿಗೆ ಅಗ್ರಸ್ಥಾನದಲ್ಲಿದ್ದಾರೆ. ಕುಮಾರ್ ಹದಿನಾಲ್ಕು ಸಾವಿರದ ಎರಡುನೂರ ಮೂವತ್ನಾಲ್ಕು ರನ್ಗಳೊಂದಿಗೆ ಎರಡನೇ ಸ್ಥಾನದಲ್ಲಿದ್ದಾರೆ. ಕೊಹ್ಲಿ ಹದಿನಾಲ್ಕು ಸಾವಿರದ ಎಂಬತ್ತೈದು ರನ್ಗಳಿಂದ ಮೂರನೇ ಸ್ಥಾನದಲ್ಲಿದ್ದಾರೆ. ಇನ್ನು ಕೊಹ್ಲಿ ಐಸಿಸಿ ಟ್ರೋಫಿಯಲ್ಲಿ ಇಪ್ಪತ್ತೇಳು ಅರ್ಧಶತಕಗಳನ್ನು ದಾಖಲಿಸಿದ್ದಾರೆ. ಇನ್ನೂ ಒಂದು ಶತಕಗಳು ಗಳಿಸಿದರೆ ಸಚಿನ್ ತೆಂಡೂಲ್ಕರ್ ಅವರ ಇಪ್ಪತ್ತ್ ಮೂರು ಅರ್ಧಶತಕಗಳ ದಾಖಲೆಯನ್ನು ಗಳಿಸುವ ಎಂದು ಎರಡನೇ ಸ್ಥಾನದಲ್ಲಿ ವಿಶ್ವದ ಪಟ್ಟಿಯಲ್ಲಿ ನಿಲ್ತಾರೆ ಎಂಬುದು ViratKohli ಅವರ ಅಭಿಮಾನಿಗಳ ನಂಬಿಕೆ. ಹಾಗಾದ್ರೆ ಹೇಗೆ ಅನಿಸ್ತು ಇವತ್ತಿನ ವಿಡಿಯೋ? ತಪ್ಪದೇ ಕಮೆಂಟ್ ಮಾಡಿ. ಇದೇ ತರ ಹೆಚ್ಚಿನ ಮಾಹಿತಿ ಏನಪ್ಪ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.